ಉದ್ಯೋಗ ಖಾತ್ರಿ ಕೂಲಿ ಹಾಕಲು 50ರಿಂದ 100 ರೂಪಾಯಿ ಹಾಗೂ ಮನೆ ಜಿಪಿಎಸ್ ಮಾಡಲು ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವ ಸಿಬ್ಬಂದಿಗಳ ಕ್ರಮಕ್ಕೆ ಮನವಿ. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೂಲಿ ಕಾರ್ಮಿಕರಿಗೆ ಹಾಗೂ ಮನೆಗಳ ಜಿಪಿಎಸ್ ಮಾಡಲು ತಲಾ ಒಬ್ಬರಿಂದ 1,000 ರೂಪಾಯಿ ಹಾಗೂ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಕೂಲಿ ಹಾಕಲು ಒಬ್ಬ ಕೂಲಿಕಾರರಿಂದ 50ರಿಂದ 100 ರೂಪಾಯಿ ನೀಡುವಂತೆ ಒತ್ತಾಯ ಮಾಡ್ತಾ ಇರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಕಂಪ್ಯೂಟರ್ ಆಪರೇಟರ್ ಮೇಲೆ ಕ್ರಮ ಕೈಗೊಂಡು ಸೇವೆಯಿಂದ ಅಮಾನತುಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ತಾಲೂಕು ಕಚೇರಿ ಮುಂದೆ ಕೂಲಿಕಾರ ಕಾರ್ಮಿಕರಿಂದ ಬೃಹತ್ ಪ್ರತಿಭಟನೆ ನಡೆದಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ತಾಲೂಕು ಪಂಚಾಯತ್ ಕಾರ್ಯಾಲಯದ ಮುಂಭಾಗದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ವತಿಯಿಂದ ಪ್ರತಿಭಟನೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸೇನೆ ಗ್ರಾಮೀಣ ಘಟಕ ಅಧ್ಯಕ್ಷ ರಾಯಪ್ಪ ಗೌಡ ಎಸ್ ಪೊಲೀಸ್ ಪಾಟೀಲ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಗ್ರಾಮೀಣ ಪದಾಧಿಕಾರಿಗಳು ಹಾಗೂ ಕೂಲಿ ಕಾರ್ಮಿಕ ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು.
ವರದಿ ರವಿಕುಮಾರ್ ತಳವಾರ್.
ಈಗ ಅವರು ಮನೆಯವ್ರಿಗೆ ಅಂತ ಅಂತಂದ್ರು, ನೀವು ನೋಡಿದ್ರೆ ಜಾಬ್ ಕಾರ್ಡ್ ಅಂತ.
ಅದನ್ನ ಸರ, ಇದನ್ನ ಸರ.
ಹಾ, ಸಹಾಯ ಮಾಡಕ್ ಬಂದಿದ್ದೀವಿ ನಾವು. ಈಗಂದ್ರೆ ಮನೆಗೆ ಜಿಪಿಎಸ್ ಮಾಡಿದ್ರೆ 1,000 ಕೊಡ್ಬೇಕು, ನೀವೇನಾರ ನರೇಗಾದಲ್ಲಿ ನಿಮ್ಗೆ ಜಾಬ್ ಕಾರ್ಡ್ ಬೇಕಂದ್ರೆ 1,000 ಕೊಡ್ಬೇಕು.
ಕೆಲ್ಸಕ್ಕೆ ಹೋಗಿದ್ದೀವ್ರಿ, ಅಲ್ಲಿ 50 50 ಕೇಳೇನ.
ಅಲ್ಲಿ
ಅಯ್ಯ, ನಿಮ್ಗೆ ಇದು ರೊಕ್ಕ ಎಣ್ಣೆ ಮರ ಕೊಡಿ, ಹಂಗೆ 50 50 ಕೊಡ್ತೀನಿ, 50 50 ಕೊಡ್ತೀನಿ ಅಂತ ಕೊಡ್ರಿ ಅಂತ ಕೇಳೇನ್ರಿ ನಮ್ಮಲ್ಲಿ.
ನೀವು ಕೆಲಸ ಮಾಡಲ್ರಾ?
ಹಾ, ಉದ್ಯಾಕತ್ರಿ ಕೆಲಸ.
ಅಲ್ಲ, ಕೆಲಸ ಮಾಡ್ತೀರಾ, ಕೆಲಸ ಮಾಡಲ್ಲ?
ಇಲ್ಲಾಂದ್ರೆ ಮಾಡಲ್ಲ.
NNMS ಮಾಡ್ಕೊಡೋದು ಎಷ್ಟು ರೂಪಾಯಿ ಕೇಳ್ತದಾನೆ?
50 50 ಕೇಳ್ತಿದ್ದೇನೆ ಒಬ್ಬೊಬ್ರ ತೆಲಿಗೆ.
ಒಬ್ರು ತಲೆಗೆ?
ಹಾ, ಒಬ್ರ ತೆಲಿಗೆ 50.
ಎಲ್ಲರೂ ಕೇಳ್ರಿ.
ನೀವು ಎಷ್ಟು ಜನ ಹೋಗ್ತೀರಾ ಒಂದು ಕೆಲಸಕ್ಕೆ?
70 ಮಂದಿ ಇರ್ತೀವಿ.
ಈ 70 ಜನಕ್ಕೂ ದುಡ್ಡು ಕೊಟ್ರೆ ಮಾತ್ರ ಆಗ್ತಾರೆ 50 ರೂಪಾಯಿ, ಇಲ್ಲ ಅಂದ್ರೆ ಆಗಂಗಿಲ್ಲ. ನೀವೇ ಒಯ್ದು ಕೊಡ್ಬೇಕಾ ಅಥವಾ ಹೆಂಗ್ ಕೊಡ್ಬೇಕು ಅವ್ರು? ಫಸ್ಟ್ ದುಡ್ಡು ಕೊಡಕ್ ಅವ್ರಿಗೆ 50 ರೂಪಾಯಿ.
ನಾವೇನ್ ಮೇಟ್ಗಳಿಲ್ರಿ, ಮೇಟ್ಗಳಿಗೆ ಇಳಿಸ್ತಾನ್ರಿ ಅವ. ಏನ ಮೇಟ್ಗಳಿಗೆ ಇಷ್ಟು ಕೊಟ್ರೆ ಹಾಕ್ತೀನಿ, ಇಲ್ಲ ಅಂತ.
ಮೇಟಿಗಳು ಹಣ ಸಂಗ್ರಹ ಮಾಡಿ ಕೊಡ್ಬೇಕು.
ಹಾ, ಮೇಟ್ಗಳು ಹಣ ಎಲ್ಲರ ಲೇಬರ್ ಬಲ್ಲಿ ಇಸ್ಕೊಂಡು ಕೊಡ್ಬೇಕಂತ ಹೇಳ್ತಾನ್ರಿ ಅವ. ಮರಳು ಸಿದ್ದಪ್ಪ ಕಟ್ಟಿ ಮನಿ.
ಇದು PDO ಗೊತ್ತಿಲ್ವಾ?
PDO ಗೊತ್ತದ್ರಿ, ಅವನಿಗೇನು ಗೊತ್ತದ್ರಿ, ಅವನು ಇದು ಸಿರಿಸೈಲ ಹಳ್ಳಿ ರೀ, ಯಾಳಿಗಿರಿ PDO sir.
ಅಲ್ಲಿ PDO ಹೆಸರೇನ್ರಿ? Srishaila
ಹಳ್ಳಿ ರೀ ಸರ್.
ಈಗಂದ್ರೆ ಮನೆಗೆ ಜಿಪಿಎಸ್ ಮಾಡಿದ್ರೆ 1,000 ಕೊಡ್ಬೇಕು, ನೀವೇನಾರ ನರೇಗಾದಲ್ಲಿ ನಿಮ್ಗೆ ಜಾಬ್ ಕಾರ್ಡ್ ಬೇಕಂದ್ರೆ 1,000 ಕೊಡ್ಬೇಕು.
ಕೂಲಿಕಾರ ಕೆಲ್ಸಕ್ಕೆ ಹೋಗಿದ್ದೀವ್ರಿ, ಅಲ್ಲಿ 50 50 ಕೇಳೇನ.
ಅಲ್ಲಿ
ಅಯ್ಯ, ನಿಮ್ಗೆ ಇದು ರೊಕ್ಕ ಎಣ್ಣೆ ಮರ ಕೊಡಿ, ಹಂಗೆ 50 50 ಕೊಡ್ತೀನಿ, 50 50 ಕೊಡ್ತೀನಿ ಅಂತ ಕೊಡ್ರಿ ಅಂತ ಕೇಳೇನ್ರಿ ನಮ್ಮಲ್ಲಿ.
ನೀವು ಕೆಲಸ ಮಾಡಲ್ರಾ?
ಹಾ, ಉದ್ಯಾಕತ್ರಿ ಕೆಲಸ.
ಅಲ್ಲ, ಕೆಲಸ ಮಾಡ್ತೀರಾ, ಕೆಲಸ ಮಾಡಲ್ಲ?
ಇಲ್ಲಾಂದ್ರೆ ಮಾಡಲ್ಲ.
NNMS ಮಾಡ್ಕೊಡೋದು ಎಷ್ಟು ರೂಪಾಯಿ ಕೇಳ್ತದಾನೆ?
50 50 ಕೇಳ್ತಿದ್ದೇನೆ ಒಬ್ಬೊಬ್ರ ತೆಲಿಗೆ.
ಒಬ್ರು ತಲೆಗೆ?
ಹಾ, ಒಬ್ರ ತೆಲಿಗೆ 50.
ಎಲ್ಲರೂ ಕೇಳ್ರಿ.
ನೀವು ಎಷ್ಟು ಜನ ಹೋಗ್ತೀರಾ ಒಂದು ಕೆಲಸಕ್ಕೆ?
70 ಮಂದಿ ಇರ್ತೀವಿ.